ಡಾಕ್ಟರ್ ಹಿರೇಮಠ ಫೌಂಡೇಶನ್ನಿಂದ ಅರುಣ್ ಯೋಗಿರಾಜ್ ಅವರಿಗೆ ಅಭಿನವ ಅಮರಶಿಲ್ಪಿ ಬಿರುದು. ಅಯೋಧ್ಯೆಯ ರಾಮಲಲ್ಲನ ಮೂರ್ತಿ ಕೆತ್ತಿ ಕರ್ನಾಟಕಕ್ಕೆ ಕೀರ್ತಿ ತಂದ ಮೈಸೂರಿನ ಅರುಣ್ ಯೋಗಿರಾಜ್. ಅಯೋಧ್ಯೆಯಲ್ಲಿ ನಿರ್ಮಾಣಗೊಂಡಿರುವ ಭವ್ಯ ರಾಮ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠಾಪನೆಗೊಂಡಿರುವ ಬಾಲಕರಾಮನ ರಾಮಲಲ್ಲಾ ಮೂರ್ತಿಯನ್ನು ಕೆತ್ತಿದ ಮೈಸೂರಿನ ಶಿಲ್ಪಿ ಅರುಣ್ ಯೋಗಿರಾಜ್ ಅವರಿಗೆ ಡಾಕ್ಟರ್ ಹಿರೇಮಠ ಫೌಂಡೇಶನ್ ಹಾಗೂ ಕರ್ನಾಟಕ ರಾಜ್ಯ ಸನಾತನ ಧರ್ಮ ರಕ್ಷಣಾ ವೇದಿಕೆ ಸಹಯೋಗದಲ್ಲಿ ಅಭಿನವ ಅಮರಶಿಲ್ಪಿ ಬಿರುದು ಘೋಷಣೆಯಾಗಿದೆ. ಮಾರ್ಚ್ ನಾಲ್ಕರಂದು ಕಾರವಾರ ನಗರದ ಸಾಗರ್ ಕನ್ವೆನ್ಷನ್ ಹಾಲ್ನಲ್ಲಿ ನಡೆಯುವ ಕಾರ್ಯಕ್ರಮದಲ್ಲಿ ಬಿರುದು ನೀಡಿ ಗೌರವಿಸಲಾಗುವುದು ಎಂದು ಡಾಕ್ಟರ್ ಹಿರೇಮಠ ಫೌಂಡೇಶನ್ನ ಸಂಸ್ಥಾಪಕ ಡಾಕ್ಟರ್ ವಿಶ್ವನಾಥ ಹಿರೇಮಠ ಅವರು ಸುದ್ದಿಗೋಷ್ಠಿಯಲ್ಲಿ ಈ ಮಾಹಿತಿ ನೀಡಿದರು. ರಾಮ ಮಂದಿರ ಭಾರತೀಯರ ಐನೂರು ವರ್ಷಗಳ ಕನಸು. ಲಕ್ಷಾಂತರ ಕರಸೇವಕರ ಪರಿಶ್ರಮದ ಸಲುವಾಗಿ ಇಂದು ರಾಮ ಮಂದಿರ ಅಯೋಧ್ಯೆಯಲ್ಲಿ ತಲೆ ಎತ್ತಿ ನಿಂತಿದೆ. ರಾಮ ಮಂದಿರದಲ್ಲಿರುವ ಸುಂದರ ರಾಮಲಲ್ಲಾ ಮೂರ್ತಿಯ ಕೆತ್ತನೆ ಮಾಡಿರುವುದು ನಮ್ಮ ಕರ್ನಾಟಕದ ಮೈಸೂರಿನವರೇ ಆದ ಅರುಣ್ ಯೋಗಿರಾಜ್ ಅವರೆಂಬುದು ಕನ್ನಡಿಗರಾದ ನಮ್ಮೆಲ್ಲರಿಗೂ ಹೆಮ್ಮೆ. ಅವರನ್ನು ಉತ್ತರ ಕನ್ನಡ ಜಿಲ್ಲೆಯ ಕಾರವಾರಕ್ಕೆ ಸ್ವಾಗತಿಸಿ ಸನ್ಮಾನಿಸಬೇಕೆಂದು ನಮ್ಮ ಬಯಕೆಯಾಗಿದೆ ಎಂದು ಡಾಕ್ಟರ್ ವಿಶ್ವನಾಥ್ ಹಿರೇಮಠ ಅವರು ಹೇಳಿದರು. ಶ್ರೀರಾಮಸೇನೆಯ ರಾಷ್ಟ್ರೀಯ ಅಧ್ಯಕ್ಷರು, ಪ್ರಖರ ವಾಗ್ಮಿ, ಹಿಂದೂ ಹುಲಿ ಎಂದು ಖ್ಯಾತಿ ಪಡೆದಿರುವ ಶ್ರೀ ಪ್ರಮೋದ್ ಮುತಾಲಿಕ್ ಅವರು ಈ ಕಾರ್ಯಕ್ರಮದಲ್ಲಿ ದಿಕ್ಸೂಚಿ ಭಾಷಣ ಮಾಡಲಿದ್ದಾರೆ. ಕರ್ನಾಟಕ ರಾಜ್ಯ ಸನಾತನ ಧರ್ಮ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದ ಡಾಕ್ಟರ್ ಗಜೇಂದ್ರ ನಾಯಕ್ ಅವರಲ್ಲದೆ ಹಲವು ಹಿಂದೂ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಹಾಜರಿರುತ್ತಾರೆ ಎಂದು ಅವರು ವಿವರಿಸಿದರು. ಡಾಕ್ಟರ್ ಹಿರೇಮಠ ಫೌಂಡೇಶನ್ ಮತ್ತು ಕರ್ನಾಟಕ ರಾಜ್ಯ ಸನಾತನ ಧರ್ಮ ರಕ್ಷಣಾ ವೇದಿಕೆಯ ಸಹಭಾಗಿತ್ವದಲ್ಲಿ ಕಾರ್ಯಕ್ರಮ ಆಯೋಜನೆಗೊಂಡಿದೆ. ಇದೇ ವೇಳೆ ಉತ್ತರ ಕನ್ನಡ ಜಿಲ್ಲೆಯ ಇನ್ನೂರಕ್ಕೂ ಹೆಚ್ಚು ಧಾರ್ಮಿಕ ಕೇಂದ್ರಗಳ ಮುಖ್ಯಸ್ಥರಿಗೆ ಅವರ ನಿಸ್ವಾರ್ಥ ಸೇವೆಗಾಗಿ ಅಭಿನಂದನಾ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ.
ನಾನು ಡಾಕ್ಟರ್ ವಿಶ್ವನಾಥ್ ಹಿರೇಮಠ್ ಅಂತ, ಹಿರೇಮಠ್ ಫೌಂಡೇಶನ್ ಸ್ಥಾಪಕ. ಇದೇ ಮಾರ್ಚ್ ನಾಲ್ಕನೇ ತಾರೀಕು ಒಟ್ಟು ಕಾರವಾರ ಡಿಸ್ಟಿಕ್ಕಲ್ಲಿ, ಕಾರವಾರಲ್ಲಿ ಶ್ರೀ ಅರುಣ್ ಯೋಗಿರಾಜ್ ಅವರಿಗೆ ಒಂದು ಬಿರುದ
ಅಭಿನವ ಅಮರಶಿಲ್ಪಿ
ಅಭಿನವ ಅರ ಅಮ ಅಮರಶಿಲ್ಪಿ ಅಂತ ಹೇಳಿ, ಓಕೆ, ಒಂದು ಪ್ರೋಗ್ರಾಮ್ ಅವರಿಗೆ ಪ್ಲ್ಯಾನ್ ಮಾಡಿದ್ದೀವಿ. ಅದೇ ಕಾರಣದಿಂದ ಇದು ಪ್ರೆಸ್ ಮೀಟು ಇಟ್ಕೊಂಡಿದ್ವಿ.
ನನ್ನ ಹೆಸರು ಲಕ್ಷ್ಮೀಶ್ ಅಂತ. ನಾನು ಹಿರೇಮಠ್ ಫೌಂಡೇಶನ್ನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಹಿರೇಮಠ್ ಫೌಂಡೇಶನ್ನ ಸಂಸ್ಥಾಪಕರಾದಂಥ ಶ್ರೀಯುತ ಡಾಕ್ಟರ್ ವಿಶ್ವನಾಥ್ ಹಿರೇಮಠರವರ ಸಾರಥ್ಯದಲ್ಲಿ ಇದೇ ಮಾರ್ಚ್ ನಾಲ್ಕನೇ ತಾರೀಕಿನಂದು ಶ್ರೀಯುತ ಅರುಣ್ ಯೋಗಿರಾಜ್ ಅವರು ಏನು ಅಯೋಧ್ಯ ರಾಮ ಮಂದಿರದಲ್ಲಿ ಪೂಜೆ ಮಾಡುವಂಥ ಬಾಲರಾಮನ ವಿಗ್ರಹವನ್ನು ಕೆತ್ತನೆ ಮಾಡಿದಂಥ ಶ್ರೀಯುತ ಅರುಣ್ ಯೋಗಿರಾಜ್ರವರಿಗೆ ಅಭಿನವ ಅಮರಶಿಲ್ಪಿ ಅನ್ನೋ ಬಿರುದನ್ನ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಏನಕ್ಕೆ ಅಭಿನವ ಅಮರಶಿಲ್ಪಿ ಅಂದ್ರೆ, ಅಮರಶಿಲ್ಪಿ ಅನ್ನೋದು ಒಂದು ಪ್ರ- ಪ್ರಮುಖವಾದಂಥ ಒಂದು ಬಿರುದು. ಏನು ಜಕಣಾಚಾರಿ ಅವರಿಗೆ ರಾಜ ವಿಷ್ಣುವರ್ಧನ ಕೊಟ್ಟರು, ಅದಾದ್ಮೇಲೆ ಅಮರಶಿಲ್ಪಿ ಅಂತ ಅನ್ನಿಸ್ಕೊಳ್ಳೋರು ಯಾರು ಆ, ಮತ್ತೆ ಕಂಡು ಬರಲಿಲ್ಲ. ಕೆಲಸ ಮಾಡಿದ್ರು ಅವ್ರನ್ನ ಗುರುತಿಸುವಂತ ಕೆಲಸ ಯಾವುದೇ ಸಂ- ಸಂಸ್ಥೆಗಳು ಮಾಡಲಿಲ್ಲ. ಆ ನಿಟ್ಟಿನಲ್ಲಿ ಈ ರಾಮನ ವಿಗ್ರಹವನ್ನ ಕೆತ್ತನೆ ಮಾಡಿದಂಥ ಕರ್ನಾಟಕದ ಹೆಮ್ಮೆಯ ಪುತ್ರ ಶ್ರೀ ಅರುಣ್ ಯೋಗಿರಾಜ್ ಅವ್ರಿಗೆ ಆ ಒಂದು ಗುರ್ತ ಗುರುತು ಮಾಡುವಂಥ ಕೆಲಸನ ನಮ್ಮ ಹಿರೇಮಠ್ ಫೌಂಡೇಶನ್ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ನಾಲ್ಕನೇ ತಾರೀಕು ಆ, ಕಾರವಾರದ ಸಾಗರ ದರ್ಶನ ಕನ್ವೆನ್ಷನ್ ಹಾಲ್ನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಿದ್ದು ಮಾಡ್ತಾ ಇದ್ವಿ. ಸುಮಾರು ಒಂದು ಐದು ಸಾವಿರಕ್ಕೂ ಹೆಚ್ಚು ಜನ ಭಾಗವಹಿಸುವಂತ ನಿರೀಕ್ಷೆ ಇದೆ. ಈ ಈ ಕಾರ್ಯಕ್ರಮದಲ್ಲಿ ರಾಜ್ಯದ ಎಲ್ಲರೂ ಭಾಗವಹಿಸಿ ಈ ನಮ್ಮ ಕಾರ್ಯಕ್ಕೆ ಪ್ರೋತ್ಸಾಹ ಕೊಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀವಿ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆ, ಅಧ್ಯಕ್ಷತೆಯನ್ನು ನಮ್ಮ ವಿಶ್ವನಾಥ್ ಹಿರೇಮಠ ಸ- ಸರೇ ವಹಿಸ್ತಾರೆ. ಆ, ಮುಖ್ಯ ಅತಿಥಿಗಳಾಗಿ ಪ್ರಮೋದ್ ಮುತಾಲಿಕ್ ಜಿ ಅವರು ಮತ್ತೆ ಗಜೇಂದ್ರ ನಾಯಕ್ ಅವರು ಬರ್ತಿದ್ದಾರೆ. ಗಜೇಂದ್ರ ನಾಯಕ್ ಅವರು ಬಂದ್ ಪ್ರಮೋದ್ ಮುತಾಲಿಕ್ ಅವರು ಶ್ರೀರಾಮ್ ಸೇನೆಯ ರಾಷ್ಟ್ರೀಯ ಅಧ್ಯಕ್ಷರು, ಅವರಿಂದ ಒಂದು ದಿಕ್ಸೂಚಿ ಭಾಷಣ ಸಹ ಇರುತ್ತೆ. ಅದಾದ ನಂತರ ಗಜೇಂದ್ರ ನಾಯಕ್ ಅವರು ಕರ್ನಾಟಕ ರಾಜ್ಯ ಸನಾತನ ಧರ್ಮ ರಕ್ಷಣಾ ವೇದಿಕೆಯ ಅಧ್ಯಕ್ಷರು, ಅವರು ಸಹ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಒಂದು ಬಿರುದನ್ನ, ಒಂದು ಆ, ವಿನೂತನವಾದಂಥ ಬಿರುದನ್ನ ನಾವು ಆ, ಮಾಡಿಸ್ತಾ ಇದ್ದೀವಿ. ಆ, ಒಂದನೇ ತಾರೀಕು ಅದನ್ನ ಇದೇ ಪ್ರೆಸ್ ಕ್ಲಬ್ಬಲ್ಲೇ ಲಾಂಚ್ ಮಾಡುವಂಥ ಒಂದು ಕಾರ್ಯಕ್ರಮನ ಯೋಜನೆ ಮಾಡಿದ್ದೀವಿ. ಅದು ರೆಡಿ ಆಗ್ತಿದೆ ವಿನೂತನವಾಗಿ. ಯಾಕಂದ್ರೆ ಅಮರಶಿಲ್ಪಿ ಅನ್ನೋದನ್ನ ತೋರಿಸುವಂಥ ಒಂದು ಬಿರುದು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಮಾಡಿಸ್ತಾ ಇದೀವಿ. ಆ, ಮಾರ್ಚ್ ಒಂದನೇ ತಾರೀಕು ಇನ್ನೊಂದು ಪ್ರೆಸ್ ಮೀಟ್ ಮಾಡೋ ಮುಖಾಂತರ ಅದನ್ನ ಲಾಂಚ್ ಮಾಡ್ತೀವಿ ಸರ್.